ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. 12ನೆಯ ಶತಮಾನ ವಚನಕಾರರ ಕಾಲ, ಅಪ್ಪಬಸವರು ಕಟ್ಟಿದ ಸಮಸಮಾಜದ ಕಾಲ. 12ನೆಯ ಶತಮಾನದಲ್ಲಿ ಕೇವಲ ಶರಣರಷ್ಟೇ ವಚನ ರಚನೆಯನ್ನು ಮಾಡಲಿಲ್ಲ, ಅವರೊಂದಿಗೆ ಅನೇಕ ಶರಣೆಯರು ಆ ಪ್ರವಾಹದಲ್ಲಿ ಸೇರಿಕೊಂಡರು. 12ನೆಯ ಶತಮಾನದಲ್ಲಿ ಸಣ್ಣ ಕಾಯಕವನ್ನು ಮಾಡುವವರನ್ನು ಹಿಡ್ಕೊಂಡು ಉನ್ನತವಾಗಿರ್ತಕ್ಕಂಥ ಕಾಯಕವನ್ನು ಮಾಡುವವರವರೆಗೆ ಎಲ್ಲ ವರ್ಗದ, ಎಲ್ಲ ಲಿಂಗ, ಎಲ್ಲ ಒಂದು ರೀತಿಯ ಸಮಾಜದಲ್ಲಿ ವಚನ ರಚನೆಯನ್ನು ಮಾಡ್ತಕ್ಕಂಥ ಶರಣ ಶರಣೆಯರು ಇದ್ದರು ಅಂತಕ್ಕಂಥದ್ದು. ಅಂಥ ಒಬ್ಬ ಶರಣೆಯರ ಕುರಿತಾಗಿ, ಅಂದರೆ ಅಲಕ್ಷಿತ ವಚನಗಾರ್ತಿಯ ಕುರಿತಾಗಿ ನಾನು ತಮ್ಮ ಮುಂದೆ ಹೇಳಬಯಸ್ತೀನಿ. ಎಡೆಮಠದ ನಾಗಿದೇವಯ್ಯಗಳ ಪುಣ್ಯಸ್ತ್ರೀ ಮಸನಮ್ಮ ಅಂಥೇಳಿ. ಇವರು ಎಡೆಮಠದ ನಾಗಿದೇವಯ್ಯ ಅನ್ನುವ ಒಬ್ಬ ಶರಣನ ಧರ್ಮಪತ್ನಿ. ಶರಣ ತಮಗೆಲ್ಲ ಗೊತ್ತಿರುವ ಹಾಗೆ ಶರಣರೊಂದಿಗೆ ಶರಣೆಯರೂ ಕೂಡ ತಮ್ಮ ಪತಿಯ ಕಾಯಕದಲ್ಲಿ ಭಾಗಿಗಳಾಗ್ತಾ ಇದ್ರು ಅಂತಕ್ಕಂಥದ್ದು. ಗುರು, ಲಿಂಗ, ಜಂಗಮ ಸೇವೆಯಲ್ಲಿ ನಿರತರಾಗಿರ್ತಾ ಇದ್ರು ಅನ್ನುವುದು. 12ನೇ ಶತಮಾನದ ಕಾಲ ವಚನಕಾರರ ಕಾಲ, ವಚನ ಚಳವಳಿಯ ಕಾಲಘಟ್ಟ ಎಂತಹದಾಗಿತ್ತು ಅಂತಂದರೆ, ಅದಕ್ಕಿಂತ ಪೂರ್ವದಲ್ಲಿ ಇರ್ತಕ್ಕಂಥ ಮಹಿಳಾ ದೌರ್ಜನ್ಯವನ್ನು ತಡೆಗಟ್ಟಿದ, ಮಹಿಳೆಯರಲ್ಲಿ ಸಮಾನತೆಯನ್ನು ತಂದಿರತಕ್ಕಂಥ ಕಾಲಘಟ್ಟ ಅದಾಗಿತ್ತು ಅಂತ ನಾವು ಹೇಳ್ಬೋದು. ಹೀಗಾಗಿ ಆ ಕಾಲಘಟ್ಟದಲ್ಲಿ ಸುಮಾರು 35 ಜನ ವಚನಕಾರ್ತಿಯರು ಬರ್ತಾರೆ. ಆ 35 ಜನ ವಚನಗಾರ್ತಿಯರಲ್ಲಿ ಎಡೆಮಠದ ನಾಗಿದೇವಯ್ಯಗಳ ಪುಣ್ಯಸ್ತ್ರೀ ಮಸನಮ್ಮನವರು ಕೂಡ ಒಬ್ಬರು. ಆರೂ ಇಲ್ಲದವಳೆಂದು ಅಳಿಗೊಳ್ಳಲು ಬೇಡ ಕಂಡೆಯ, ತರಗೆಲೆಯ ಮೇಲೆ ಆನಿಹೆನು, ಸುರಗಿಯ ಮೇಲೊರಗಿ ಆನಿಹೆನು, ಚನ್ನಮಲ್ಲಿಕಾರ್ಜುನ ಕರ ಕೇಡ ನೊಡ್ಡಿದನೆ ಎನ್ನ ಪ್ರಾಣವನ್ನು ನಿಮಗರ್ಪಿಸಿ ಶುದ್ಧಳಹೆನು ಅಂತ ಹೇಳ್ತಾಳ ಅಕ್ಕ ಮಹಾದೇವಿ. ಅಷ್ಟು ದಿಟ್ಟವಾಗಿರ್ತಕ್ಕಂಥ ನುಡಿಗಳನ್ನು ಹೇಳಿರ್ತಕ್ಕಂಥ ಅಕ್ಕ ಮಹಾದೇವಿಯ ಒಂದು ಮಾರ್ಗದಲ್ಲಿನೇ ಮುನ್ನಡೆದಿರ್ತಕ್ಕಂಥ ಅನೇಕ ಶರಣೆಯರಲ್ಲಿ ಮಸನಮ್ಮನವರು ಕೂಡ ಒಬ್ಬರು ಅಂಥೇಳಿ ಹೇಳ್ಬೋದು. ಕಾಗೆಯ ನಾಯಿ ತಿಂದವರಿಲ್ಲ, ವ್ರತಭ್ರಷ್ಟರ ಕೂಡಿದ ನಾಯಿಗೆ ನಾರಂಗ ಒಕ್ಕುವುದೇ, ಲೋಕದ ನರಂ ವ್ರತವಕ್ಕುವುದೇ, ಶಿವಬೀಜಕ್ಕಲ್ಲದೆ ನೀವೇ ಸಾಕ್ಷಿ ನಿಜಗುಣೇಶ್ವರ ಲಿಂಗದಲ್ಲಿ. ಹೀಗೆ ನಿಜಗುಣೇಶ್ವರ ಲಿಂಗ ಅಂತಕ್ಕಂಥ ಅಂಕಿತವನ್ನು ಇಟ್ಕೊಂಡು ಮಸನಮ್ಮ ವ್ರತಭ್ರಷ್ಟರ ಕುರಿತಾಗಿ, ವ್ರತಭ್ರಷ್ಟರು ಅಂತಂದರೆ ಇಲ್ಲಿ ನಾವು ಏನು ಅರ್ಥೈಸಿಕೊಳ್ಬೇಕು ಅಂತಂದರೆ, ಲಿಂಗಧಾರಿಗಳಾಗಿ ಲಿಂಗ ಪೂಜೆಯನ್ನು ಮಾಡಲಾರದೆ, ಲಿಂಗಕ್ಕೆ ನಿಷ್ಠರಾಗಿ ನಡೆದುಕೊಳ್ಳಲಾರದೆ, ಗುರುವಿಗೆ ಗೌರವವನ್ನು ಕೊಡಲಾರದೆ, ಜಂಗಮ ಸೇವೆಯನ್ನು ಮಾಡಲಾರದವರನ್ನು ನಾವಿಲ್ಲಿ ವ್ರತಭ್ರಷ್ಟರು ಅಂಥೇಳಿ ಅನ್ಬೋದು ಅಂತಕ್ಕಂಥದ್ದು.
ಹೀಗೆ ವ್ರತಭ್ರಷ್ಟರಿಗೆ ಇಲ್ಲಿ ಸ್ಥಾನ ಇಲ್ಲ ಅನ್ನುವುದನ್ನು ನಾವು ಮಸನಮ್ಮನವರ ಈ ವಚನದಲ್ಲಿ ಕಾಣ್ತೇವೆ. ಮಸನಮ್ಮ ಹೇಗೆ ಅಂತಂದರೆ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅನ್ನುವ ರೀತಿಯಲ್ಲಿ ಪತಿಯೊಂದಿಗೆ ಸಕಲ ಕಾರ್ಯಗಳಲ್ಲಿ ಭಾಗಿಯಾಗಿ ಜಂಗಮ ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂಥ ಒಬ್ಬ ಶರಣೆ. ಆ ಮಸನಮ್ಮನವರು ಏನು ಹೇಳ್ತಾರಪ್ಪ ಅಂತಂದ್ರೆ ವ್ರತಭ್ರಷ್ಟರಿಯನ್ನು ನಮ್ಮ ಆರಾಧ್ಯ ದೈವ ಮೆಚ್ಚುವುದಿಲ್ಲ ಅಂತಕ್ಕಂಥದ್ದು. ತಮಗೆಲ್ಲ ಗೊತ್ತಿರುವ ಹಾಗೆ ವಚನಕಾರರು ತಮ್ಮ ವಚನಗಳ ಅಂಕಿತವನ್ನು ತಮ್ಮ ಆರಾಧ್ಯ ದೈವದ ಹೆಸರಿನಲ್ಲೋ ತಮ್ಮ ಗುರುವಿನ ಹೆಸರಿನಲ್ಲೋ ಅವರು ತಮ್ಮ ವಚನಗಳಿಗೆ ಮುಕ್ತಾಯವನ್ನು ಹಾಡಿದ್ದನ್ನು ನಾವು ನೋಡ್ತೀವಿ. ಹೀಗೆ ವಚನಕಾರರು ರಚಿಸಿದ ವಚನಗಳಲ್ಲಿ ಸಾಮಾಜಿಕ ಮೌಲ್ಯಗಳನ್ನು ಕಾಣ್ತೀವಿ. ಆ ಸಾಮಾಜಿಕ ಮೌಲ್ಯಗಳು ಸಾರ್ವಕಾಲಿಕ ಸತ್ಯವನ್ನು ಸಾರ್ತಕ್ಕಂಥ ಮೌಲ್ಯಗಳಾಗಿವೆ. ಯಾರೇ ಆಗಿರಲಿ, 21ನೇ ಶತಮಾನದ ಇಂದಿನ ಕಾಲಘಟ್ಟದಲ್ಲೂ ಕೂಡ ಎಲ್ಲರೂ ತಮ್ಮ ತಾವು ಆಚರಿಸಿಕೊಂಡು ಬರ್ತಕ್ಕಂಥ ನಿಯಮಗಳಿಗೆ ಬದ್ಧರಾಗಿರಬೇಕು, ಅವರು ವಚನ ಭ್ರಷ್ಟರಾಗಬಾರ್ದು. ಹಾಗಾದರೆ ಇಂದಿನ ಆಧುನಿಕ ಯುಗದಲ್ಲಿ ನಮ್ಮ ಯುವ ಜನಾಂಗಕ್ಕೆ ವಚನ ಅಂತಂದರೆ ಏನು, ಯಾವುದನ್ನು ನಾವು ಅವರಿಗೆ ವ್ರತ ಅಂಥೇಳಿ ಹೇಳಬಹುದು? ಸರಳವಾಗಿರ್ತಕ್ಕಂಥ ಜೀವನ ಶೈಲಿ, ಗುರು ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ತಂದೆ ತಾಯಿಗಳ ಬಗ್ಗೆ ಅವರಿಗೆ ಇರಬೇಕಾಗಿರ್ತಕ್ಕಂಥ ಪ್ರೀತಿ, ವಾತ್ಸಲ್ಯ, ಇವೆಲ್ಲವುಗಳು ಕೂಡ ಬದುಕಿನ ಎಲ್ಲ ಮೌಲ್ಯಗಳನ್ನು ನಾವಿಲ್ಲಿ ವ್ರತ ಎಂದು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಹೀಗೆ ವ್ರತಭ್ರಷ್ಟರು ಅಂತಂದರೆ ಯಾರು? ವ್ರತಭ್ರಷ್ಟರು ಅಂತಂದರೆ ಬದುಕಿನ ಯಾವ ಮೌಲ್ಯಗಳಿಗೂ ಬೆಲೆ ಕೊಡದವರು, ಬದುಕನ್ನು ಒಂದು ರೀತಿ ನಿಕೃಷ್ಟವಾಗಿ ಕಾಣ್ತಕ್ಕಂಥವರನ್ನು ನಾವು ವ್ರತಭ್ರಷ್ಟರು ಅಂತ ಹೇಳ್ತೀವಿ. ಅದಕ್ಕೆ ಇಲ್ಲಿ ನಮ್ಮ ಮಸನಮ್ಮನವರು ಏನು ಹೇಳ್ತಾರ ಅಂತಂದರೆ, ಕಾಗೆಯ ನಾಯ ತಿಂದವರಿಲ್ಲ ಅಂತ. ಕಾಗೆಯ ನಾಯ ತಿಂದವರಿಲ್ಲ ಅಂತಂದ್ರೆ ಇಲ್ಲಿ ಯಾರೋ ಏನೋ ವಚನ ಆಚರಣೆ ಮಾಡ್ತೀವಿ ಅಂಥೇಳಿ ಯಾರೂ ಕಾಗೆಯನ್ನು ನಾಯಿಯನ್ನು ತಿನ್ನುವುದಿಲ್ಲ. ಕಾಗೆ ನಾಯಿ ಇವೆರಡೂ ಅವರು ಕೀಳುಮಟ್ಟದ ಪ್ರಾಣಿಗಳು, ಪಕ್ಷಿ ಅನ್ನುವುದನ್ನು ಇಲ್ಲಿ ಹೇಳ್ತಾರ ಅಂತಕ್ಕಂಥದ್ದು. ಅದಕ್ಕೆ ನಾವು ಇಲ್ಲಿ ಪಾಲಿಸ್ಕೊಂಡು ಬರ್ತಕ್ಕಂಥ ನಿಯಮ ಯಾವುದು ಅಂತಂದರೆ, ಮಾಂಸವನ್ನು ಯಾವ ವ್ಯಕ್ತಿಯು ಸೇವಿಸಬಾರ್ದು. ಆಹಾರದ ಪದ್ಧತಿಯಲ್ಲಿ ಕಾಗೆಯನ್ನು ತಿನ್ನೋರು, ನಾಯಿಯನ್ನು ತಿನ್ನೋರು ಅವರೆಲ್ಲರೂ ವ್ರತಭ್ರಷ್ಟರು ಅಂತಕ್ಕಂಥದ್ದು. ಮತ್ತು ಯಾವುದೇ ರೀತಿಯ ಒಬ್ಬ ಮಾಂಸ ತಿನ್ನುವ ವ್ಯಕ್ತಿ ತನಗೆ ಮಾಂಸ ಬೇಕು ಅಂಥೇಳಿ ಕಾಗೆಯ ಮಾಂಸವನ್ನು ತಿನ್ನುವುದಿಲ್ಲ, ನಾಯಿಯ ಮಾಂಸವನ್ನು ತಿನ್ನುವುದಿಲ್ಲ. ಅವು ಎರಡೂ ಕೀಳಾಗಿರ್ತಕ್ಕಂಥ ಪ್ರಾಣಿ ಮತ್ತು ಪಕ್ಷಿ ಅನ್ನುವುದನ್ನು ಇಲ್ಲಿ ಹೇಳ್ತಕ್ಕಂಥದ್ದು. ಅದಕ್ಕೆ ನಮ್ಮ ಆಹಾರದಲ್ಲಿ ಹೇಗೆ ನಾವು ವ್ರತವನ್ನು ಪಾಲಿಸ್ತೀವೋ, ಅಲ್ಲೊಂದು ನಿಷ್ಠೆಯನ್ನು ಹೇಗೆ ಪಾಲಿಸ್ತೀವೋ, ಅದೇ ಒಂದು ನಿಷ್ಠೆ, ಅದೇ ಒಂದು ವ್ರತ ಬದುಕಿನಲ್ಲೂ ಇರಬೇಕು ಅನ್ನುವುದನ್ನು ನಮ್ಮ ಶಿವಶರಣೆ ಮಸನಮ್ಮ ಹೇಳ್ತಾಳೆ. ನೋಡ್ರಿ, ಇಲ್ಲಿ ವಿಚಾರ ಮಾಡಿ ನೋಡಿದಾಗ ಮಸನಮ್ಮ ಒಬ್ಬ ಸಾಮಾನ್ಯ ಸ್ತ್ರೀಯಾಗಿದ್ದುಕೊಂಡು ಎಷ್ಟು ಉನ್ನತ, ಒಂದೇ ಒಂದು ವಚನವನ್ನು ರಚನೆ ಮಾಡಿದರೂ ಕೂಡ ಎಷ್ಟು ಉನ್ನತವಾಗಿರ್ತಕ್ಕಂಥ ವಿಚಾರಧಾರೆಯನ್ನು ಅವಳು ಹೊಂದಿದ್ಲು ಅನ್ನುವುದನ್ನು ನಾವಿಲ್ಲಿ ನೋಡ್ತೀವಿ. ನಾವು ಅಂದಿನ ಶರಣೆಯರ ಜೀವನವನ್ನು ಇಂದಿನ ನಮ್ಮ ಯುವತಿಯರ ಅಥವಾ ಯುವಜನಾಂಗಕ್ಕೆ ಹೋಲಿಸಿ ನೋಡಿದಾಗ ಬಹಳ ವಿಚಿತ್ರ ಅನ್ನಿಸ್ತಕ್ಕಂಥದ್ದು. ಏನಪ್ಪ ಅದು ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ ಇಂದಿನ ನಮ್ಮ ಮಕ್ಕಳು ಯಾವುದೇ ರೀತಿಯ ವ್ರತಪಾಲನೆಯನ್ನು ಮಾಡುವುದಿಲ್ಲ, ವ್ರತನಿಷ್ಠರಾಗಿ ಇರುವುದಿಲ್ಲ. ವ್ರತನಿಷ್ಠರು ಅಂತಂದರೆ ಕಠಿಣವಾದ ವ್ರತಗಳನ್ನು ಮಾಡಬೇಕು, ಉಪವಾಸವನ್ನು ಮಾಡಬೇಕು, ವನವಾಸ ಮಾಡಬೇಕು ಅಂತೇನಿಲ್ಲ. ವ್ರತನಿಷ್ಠತೆ ಅಂತಂದರೆ ಬದುಕಿನ ಮೌಲ್ಯಗಳನ್ನು ಗೌರವಿಸಿ ತಂದೆ ತಾಯಂದಿರು, ಗುರು ಹಿರಿಯರು ಹೇಳಿದ ಮಾರ್ಗದಲ್ಲಿ ಮುನ್ನಡೆಯುವುದೇ ಬದುಕಿನಲ್ಲಿ ಅದು ವ್ರತನಿಷ್ಠೆ ಅಂತಕ್ಕಂಥದ್ದು. ಇಂತಹ ವ್ರತನಿಷ್ಠೆಯನ್ನು ನಾವು ಪಾಲಿಸಿಕೊಂಡು ಹೋದದ್ದಾದ್ರೆ ನಮ್ಮ ಬದುಕು ಬಹಳ ಸುಂದರ ಆಗ್ತದ, ಸರಳವಾಗಿರ್ತಕ್ಕಂಥ ಮಾರ್ಗದಲ್ಲಿ ಮುನ್ನಡೀತದ. ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಎದುರಿಸಲು ನಮ್ಮಲ್ಲೊಂದು ಆತ್ಮಸ್ಥೈರ್ಯ ಮೂಡ್ತದ ಅನ್ನುವುದನ್ನು ನಾವು ನಮ್ಮ ಶರಣೆಯರ ವಚನಗಳಿಂದ ತಿಳ್ಕೊಳ್ಳಿಕ್ಕೆ ಸಾಧ್ಯದ ಅಂತಕ್ಕಂಥದ್ದು. 12ನೇ ಶತಮಾನದಲ್ಲಿ ಅಪ್ಪ ಬಸವರ ಕಾಲಘಟ್ಟ ಹೇಗಿತ್ತು ಅಂತಂದರೆ, ದೇಶದ ಮೂಲೆ ಮೂಲೆಗಳಿಂದಷ್ಟೇ ಅಲ್ಲ, ಜಗತ್ತಿನ ಮೂಲೆ ಮೂಲೆಗಳಿಂದಲೂ ಕೂಡ ಅವರ ಒಂದು ಪ್ರಭಾವವನ್ನು ಕೇಳಿ ಅನೇಕ ಜನ ಶರಣರು ಬಂದು ಕಲ್ಯಾಣದಲ್ಲಿ ಸೇರಿಕೊಂಡ್ರು. ನಾವು ನೋಡ್ತೀವಿ, ಮೋಳಿಗೆಯ ಮಾರಯ್ಯನವರನ್ನು ನೋಡ್ರಿ, ಅವರ ಸಹೋದರಿ ಬೊಂತಾದೇವಿಯವರ ಬಗ್ಗೆ ಕೇಳಿದಾಗ, ಅನಂತರ ಮರುಳಶಂಕರ ದೇವರು ಅಫ್ಘಾನಿಸ್ತಾನದಿಂದ ಬಂದಿರತಕ್ಕಂಥ ಮರುಳಶಂಕರರ ಬಗ್ಗೆ ಕೇಳಿದಾಗ, ಹೀಗೆ ಇವೆಲ್ಲ ಶರಣ ಶರಣೆಯರ ಕುರಿತು ನಾವು ಕೇಳಿದಂಥ ಸಂದರ್ಭದಲ್ಲಿ ಅತ್ಯಂತ ಕೆಳಮಟ್ಟದ ಕಾಯಕವನ್ನು ಮಾಡ್ತಕ್ಕಂಥ, ಕಸಗೂಡಿಸುವ ಕಾಯಕವನ್ನು ಮಾಡ್ತಕ್ಕಂಥ ಸತ್ಯಕ್ಕನವರಿಂದ ಹಿಡಿದು Basavanna ನವರ ಧರ್ಮಪತ್ನಿ ಗಂಗಾಂಬಿಕೆ ನೀಲಾಂಬಿಕೆಯವರವರೆಗೆ ಎಲ್ಲರೂ ವಚನ ರಚನೆಯಲ್ಲಿ ತೊಡಗಿಸಿಕೊಂಡಿದ್ರು ಅನ್ನುವುದನ್ನು ನೋಡಿದ್ರೆ ಇವತ್ತಿಗೂ ನಮಗೆ ಆಶ್ಚರ್ಯ ಆಗ್ತದೆ. ಅಂಥ ಕಾಲಘಟ್ಟದಲ್ಲಿನೇ ಅವರು ಮಹಿಳೆಯರಿಗೆ ಸಮಾನತೆಯನ್ನು ನೀಡಿದ್ರು ಅಂತಕ್ಕಂಥದ್ದು. ಅಂಥ ಮಹಿಳಾ ಸಮಾನತೆಯ ಪ್ರತೀಕವಾಗಿ ನಾವಿವತ್ತು ಎಡೆಮಠದ ನಾಗಿದೇವಯ್ಯಗಳ ಪುಣ್ಯಸ್ತ್ರೀ ಮಸನಮ್ಮನವರ ಒಂದು ವಚನವನ್ನು, ಅವರ ವಿಚಾರಧಾರೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಹೀಗೆ ಅನೇಕ ಶರಣೆಯರು ಕೂಡ, ಬಹಳಷ್ಟು ಜನ ಶರಣೆಯರು ನಮಗೆ ವ್ರತನಿಷ್ಠೆಯ ಬಗ್ಗೆ ಹೇಳ್ತಾರೆ. ಅವ್ರು ಯಾರು? ರಾಯಸದ ಮಂಚನ್ನಗಳ ಪುಣ್ಯಸ್ತ್ರೀಯಾಗಿರಬಹುದು, ಕೊಂಡೆ ಮಂಚನ್ನಗಳ ಪುಣ್ಯಸ್ತ್ರೀಯಾಗಿರಬಹುದು. ಹೀಗೆ ಅನೇಕ ಜನ ಪುಣ್ಯಸ್ತ್ರೀಯರನ್ನು ನಾವು ವಚನ ರಚನೆಯಲ್ಲಿ ತೊಡಗಿಸಿಕೊಂಡು ನಮ್ಮೆಲ್ಲ ಮಹಿಳೆಯರಿಗೆ ಆದರ್ಶ ಅನ್ನುವುದನ್ನು ನಾವಲ್ಲಿ ಗುರುತಿಸ್ತಕ್ಕಂಥದ್ದು ಆಗ್ತದೆ.
ಇಲ್ಲಿ ನಾನು ಹೇಳ್ತಕ್ಕಂಥ ವಿಷಯ ಏನು ಅಂತಂದರೆ, 12ನೇ ಶತಮಾನದಲ್ಲಿ ನಮ್ಮೆಲ್ಲ ಶರಣೆಯರು ಅಲ್ಲಮ ಪ್ರಭುದೇವರ, ಸಿದ್ದರಾಮೇಶ್ವರರ, ಚನ್ನಬಸವಣ್ಣನವರ, ಮಡಿವಾಳ ಮಾಚಿದೇವರ ಇವರೆಲ್ಲರ ಒಂದು ಪ್ರೇರಣೆಯಿಂದ, ಇವರೆಲ್ಲರ ಒಂದು ಪ್ರೋತ್ಸಾಹದಿಂದ ವಚನ ರಚನೆಯಲ್ಲಿ ತೊಡಗಿಸಿಕೊಂಡರು. ಇಂದಿನ ಸಂಸತ್ತಿಗೆ ಮಾದರಿಯಾದ ಅನುಭವ ಮಂಟಪದಲ್ಲಿ ತಮ್ಮ ವಿಚಾರಧಾರೆಗಳನ್ನು ಅವರು ಚರ್ಚಿಸಿದರು, ಹಂಚಿಕೊಂಡ್ರು ಅಂತಕ್ಕಂಥದ್ದು. ನೋಡ್ರಿ, ಮಹಿಳೆಯರಿಗೆ ಮುಕ್ತವಾಗಿ ತಮ್ಮ ವಿಚಾರಧಾರೆಗಳನ್ನು ಪುರುಷರ ಸರಿಸಮಾನವಾಗಿ ಕುಳಿತುಕೊಂಡು ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಏಕೈಕ ಕಾಲಘಟ್ಟ ಅಂತಂದರೆ ಅದು ನಮ್ಮ ವಚನಕಾರರ 12ನೇ ಶತಮಾನ ಬಸವ ಕಲ್ಯಾಣದಲ್ಲಿಯ ಅನುಭವ ಮಂಟಪದಲ್ಲಿ ನಡೆದಿರ್ತಕ್ಕಂಥ ಚರ್ಚೆ. ಅದು ಅಲ್ಲಮ ಪ್ರಭುದೇವರ ಅಧ್ಯಕ್ಷತೆಯಲ್ಲಿ ನಡೆದಿರುವ ಚರ್ಚೆ ಅಂಥೇಳಿ ನಾವು ಹೆಮ್ಮೆಯಿಂದ ಹೇಳಬಹುದು. ನೋಡ್ರಿ, ಹಾಗಾದರೆ 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಮಹಿಳೆಯರು ಸಾಹಿತ್ಯ ರಚನೆಯಲ್ಲಿ ತೊಡಗಿರಲಿಲ್ವೇ? ಮಹಿಳೆಯರು ಸಾಮಾಜಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿರಲಿಲ್ವೇ? ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಲಿಲ್ವೇ ಅನ್ನುವುದನ್ನು ವಿಚಾರ ಮಾಡಿ ನೋಡಿದಾಗ ಇತ್ತು, ಇಲ್ಲ ಅಂತೇನಿಲ್ಲ. ಆದರೆ ಅಲ್ಲಿ ಇಷ್ಟು ನಮ್ಮಲ್ಲಿ 12ನೇ ಶತಮಾನದಲ್ಲಿ ನಾವು ಕೊಟ್ಟಿರುವಷ್ಟು ಸ್ವಾತಂತ್ರ್ಯವನ್ನು, ನಮ್ಮ ಶರಣರು ಕೊಟ್ಟಿರುವಷ್ಟು ಸ್ವಾತಂತ್ರ್ಯವನ್ನು ಬೇರಾವ ಒಂದು ಕಾಲಘಟ್ಟದಲ್ಲಿಯೂ ಕೊಟ್ಟಿರಲಿಲ್ಲ ಅನ್ನುವುದು ಮಾತ್ರ ಸತ್ಯ. ಯಾಕಂತಂದ್ರೆ ಆ ಕಾಲದಲ್ಲಿ 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಕೆಲವು ಜನ ಸಾಹಿತಿಗಳು ಬರ್ತಾರೆ, ಮಹಿಳಾ ಸಾಹಿತಿಗಳು. ಆದರೆ ಅವರ ಲಿಖಿತ ದಾಖಲೆಗಳಾವವು ನಮಗೆ ಸಿಗುವುದಿಲ್ಲ. ಲಿಖಿತವಾಗಿ ನಮಗೆ ಸಿಕ್ಕಿರ್ತಕ್ಕಂಥ ವಚನಗಳು ನಮ್ಮ ವಚನಗಾರ್ತಿಯರವೇ ಆಗಿದ್ದರಿಂದ, ಅದರಲ್ಲಿಯೂ ಅಕ್ಕ ಮಹಾದೇವಿಯ ವಚನಗಳೇ ನಮಗೆ ಮೊಟ್ಟ ಮೊದಲನೆಯದಾಗಿ ದೊರೆತದ್ರಿಂದ ಅಕ್ಕ ಮಹಾದೇವಿಯನ್ನು ಕನ್ನಡದ ಮೊಟ್ಟ ಮೊದಲ ಕವಯತ್ರಿ ಅಂಥೇಳಿ ನಾವು ಕರಿತೀವಿ. ಹೀಗೆ ಅಕ್ಕನ ದಾರಿಯಲ್ಲಿ ಸಾಗಿ ಅವಳ ವಿಚಾರಧಾರೆಗಳಿಗೆ ಗೌರವಿಸಿ ಅವಳಂತೆಯೇ ವಚನ ರಚನೆಯನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಶರಣೆಯರು. ಅಂದ್ರೆ ಯಾವ ಕಾಲಘಟ್ಟದಲ್ಲಿ ಹೆಣ್ಣನ್ನು ಹೆರಿಗೆ ಯಂತ್ರವನ್ನಾಗಿ ಕಂಡಿದ್ರು, ಯಾವ ಕಾಲಘಟ್ಟದಲ್ಲಿ ಹೆಣ್ಣು ಕೇವಲ ಅಡುಗೆ ಮನೆಯ ಹುಡುಗಿಯಾಗಿದ್ಲು, ಯಾವ ಸಂದರ್ಭದಲ್ಲಿ ಹೆಣ್ಣು ಕೇವಲ ಗಂಡ, ಮನೆ, ಮಕ್ಕಳು ಅನ್ನುವ ಒಂದು ಬದ್ಧತೆಗೆ ಒಳಪಟ್ಟಿದ್ಲೋ ಅಂಥ ಕಾಲಘಟ್ಟದಲ್ಲಿ ಶರಣರು ಬಂದು ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ರಾಮನಾಥ ಅಂಥೇಳಿ ಮಹಿಳಾ ಸಮಾನತೆಯನ್ನು ಸಾರಿದರು. ಹೀಗೆ ಈ ಮಹಿಳಾ ಸಮಾನತೆಯನ್ನು ಸಾರಿರ್ತಕ್ಕಂಥ ಶರಣರ ಕಾಲದಲ್ಲಿ ನಿಜವಾದ ಅರ್ಥದಲ್ಲಿ ಅದು ಮಹಿಳಾ ಸಮಾನತೆಯನ್ನು, ಮಹಿಳಾ ಸಬಲೀಕರಣವನ್ನು ನೀಡಿರ್ತಕ್ಕಂಥ ಕಾಲ ಆಗಿತ್ತು. ಆದರೆ ಇವತ್ತು ನಾವು ವಿಚಾರ ಮಾಡಿ ನೋಡಿದಾಗ ಇಂದಿನ ದಿನಮಾನ ಹೇಗದ, ಇವತ್ತಿನ ದಿನಮಾನದಲ್ಲಿ ನಮ್ಮ ಮಹಿಳೆಯರು ಅಥವಾ ನಮ್ಮಲ್ಲಿರ್ತಕ್ಕಂಥ ಸಮಾಜ ಮಹಿಳೆಯರಿಗೆ ಯಾವ ಸ್ಥಾನವನ್ನು ಕೊಟ್ಟಿದೆ ಅಂತಕ್ಕಂಥದ್ದು. ಸುಮ್ಮನೆ ಒಂದು ಸಣ್ಣ ಘಟನೆಯನ್ನು ನಾವು ನೀವು ನೋಡಿದಾಗ, ನಮ್ಮ ಮನೆಯ ಪಕ್ಕದಲ್ಲಿ SSLCಯನ್ನು ಮುಗಿಸಿರ್ತಕ್ಕಂಥ ಒಬ್ಬ ಯುವತಿ, ಅವಳಿಗೆ ಮುಂದೆ ಕಲಿಬೇಕು ಅಂತಕ್ಕಂಥ ಬಹುದೊಡ್ಡ ಆಸೆ. ಆದರೆ ಸಂಪ್ರದಾಯಸ್ಥ ಮನೆತನ ನೋಡ್ರಿ, 21ನೇ ಶತಮಾನದಲ್ಲಿ ನಾವಿದ್ದೀವಿ. ಅಂತರಿಕ್ಷದಲ್ಲಿ ನಮ್ಮ ಮಹಿಳೆಯರು ಇವತ್ತು ಪ್ರಯಾಣವನ್ನು ಬೆಳೆಸ್ತಕ್ಕಂಥದ್ದು, ಯುದ್ಧದ ವಿಮಾನಗಳನ್ನು ಚಲಾಯಿಸುವುದರ ಮಟ್ಟಿಗೆ ನಮ್ಮ ಮಹಿಳೆಯರು ಸಬಲರಾಗಿರುವ ಇಂಥ ಕಾಲಘಟ್ಟದಲ್ಲಿಯೂ ಕೂಡ ಆ ಯುವತಿಗೆ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ ಮನೆಯಲ್ಲಿ ಯಾವ ಪ್ರೋತ್ಸಾಹವೂ ಇಲ್ಲ. SSLC ಆಗಿರ್ತಕ್ಕಂಥ ಯುವತಿ ಅಂತಂದರೆ ಸುಮಾರು 16-17 ವರ್ಷದ ಯುವತಿ. ಕಾನೂನಿನ ರೀತಿಯಲ್ಲೂ ಕೂಡ ಅವಳಿಗೆ ಮದುವೆ ಆಗಲಿಕ್ಕೆ ಅರ್ಹತೆ ಇಲ್ಲ. ಅವಳನ್ನು ಮದುವೆ ಮಾಡಲಿಕ್ಕೆ ಯಾವ ಒಂದು ಕಾನೂನಿನ ಒಂದು ಸಹಾಯವೂ ಕೂಡ ಅವ್ರ ಕುಟುಂಬಕ್ಕಿಲ್ಲ. ಆದರೂ ಕೂಡ ಅವ್ರು ಏನು ಮಾಡಿದರು, SSLCಯನ್ನು ಮುಗಿಸಿರ್ತಕ್ಕಂಥ ಆ ಯುವತಿಗೆ ಒತ್ತಾಯಪೂರ್ವಕವಾಗಿ ವಿವಾಹವನ್ನು ಮಾಡಲಿಕ್ಕೆ ಹೊರಟರು. ಮುಂದಿನ ಶಿಕ್ಷಣ ಬೇಡ ಅಂಥೇಳಿ ಅವಳನ್ನು ಮದುವೆ ಮಾಡಿ ಕೊಟ್ಬಿಟ್ರಾಯಿತು, ಗಂಡನ ಮನೆಗೆ ಕಳಿಸ್ಬಿಟ್ರಾಯಿತು ಅಂತ ವಿಚಾರ ಮಾಡಿದರು. ನೋಡ್ರಿ, ನಾವು ಶರಣರು ಕಟ್ಟಿದ ಸಮಾಜ ಎಲ್ಲಿ ಹೋಯಿತು? ಸಮಾನತೆಯ ಸಮಾಜ ಎಲ್ಲೈತಿ? ಅಂದು ಮಸನಮ್ಮ ಹೇಳಿರ್ತಕ್ಕಂಥ ವ್ರತನಿಷ್ಠೆ ಎಲ್ಲಿ ಉಳಿತು? ಅದಕ್ಕೆ ವಸಮ್ಮ ಹೇಳ್ತಾಳ, ವ್ರತಭ್ರಷ್ಟರಿಗೆ ಎಲ್ಲಿಯೂ ಕೂಡ ಅವರಿಗೆ ಸ್ಥಾನ ಇಲ್ಲ ಅನ್ನುವುದನ್ನು ನಾವಿಲ್ಲಿ ಗುರುತಿಸ್ಬೋದು. ಹೀಗೆ ತಂದೆ ತಾಯಿಗಳೇ ನಿಂತು ಹೆಣ್ಣು ಮಕ್ಕಳ ಜೀವನವನ್ನು ಬಲಿ ಕೊಡಲು ಹೊರಟರೆ ಅವರಿಗೆ ಎಲ್ಲಿದೆ ಅವಕಾಶ, ಅವ್ರು ಬದುಕಬೇಕಾದ್ರೆ ಎಲ್ಲಿದೆ ಆಧಾರ ಅಂಥೇಳಿ ನಾವು ವಿಚಾರ ಮಾಡಬೇಕಾದದ್ದು. ಅದಕ್ಕೆ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾದದ್ದು ಏನಪ್ಪ ಇವತ್ತಿನ ದಿನಮಾನದಲ್ಲಿ ಅಂತಂದ್ರೆ, ಹೆಣ್ಣು ಮಕ್ಕಳನ್ನು ನೀವು ಯಾರೂ ಕೀಳಾಗಿ ಕಾಣಬೇಡ್ರಿ, ಅವರಿಗೆ ಏನೆಲ್ಲ ಅವಕಾಶಗಳನ್ನು ಒದಗಿಸಿಕೊಟ್ಟು ಪ್ರೋತ್ಸಾಹವನ್ನು ನೀಡಿ ಬೆಳೆಸ್ರಿ. ಇದು ನಮ್ಮ ಬದುಕಿನ ಒಂದು ವ್ರತ ಅಂತ ತಿಳ್ಕೊಳ್ರಿ. ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಟ್ಟಾಗ, ಅವರಿಗೆ ಸಿಗಬೇಕಾದ ಅವಕಾಶಗಳನ್ನು ಒದಗಿಸಿಕೊಟ್ಟಾಗ, ಅವರನ್ನು ಸುಶಿಕ್ಷಿತರನ್ನಾಗಿ ಮಾಡಿದಾಗ, ಅವರನ್ನು ಸಬಲರನ್ನಾಗಿ ಮಾಡಿದಾಗ ಸಮಾಜದಲ್ಲಿ ಅವರೂ ಕೂಡ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಮುಂದುವರೆದರೆ ನಮ್ಮ ಅಂದಿನ ಶರಣೆಯರ ಒಂದು ಹೋರಾಟಕ್ಕೆ ಅಥವಾ ನಮ್ಮ ಅಂದಿನ ಶರಣೆಯರ ವಿಚಾರಧಾರೆಗೆ ನಾವಿಂದು ಗೌರವವನ್ನು ಕೊಟ್ಟಂತೆ ಆಗ್ತದ ಅಂತಕ್ಕಂಥದ್ದು. ನೋಡ್ರಿ, ಯಾವ ಕಾಲಘಟ್ಟದಲ್ಲಿ ಸೌಲಭ್ಯಗಳಿರಲಿಲ್ವೋ ಅಂಥ ಕಾಲಘಟ್ಟದಲ್ಲಿನೇ ಸುಮಾರು 35-36 ಜನ ವಚನಕಾರ್ತಿಯರು ಹೊರಬಂದರು. ಆದರೆ ಎಲ್ಲ ಸೌಲಭ್ಯಗಳಿರುವ ಇಂದಿನ ದಿನಮಾನದಲ್ಲಿ ನಮಗೆ 33ರಷ್ಟು ಅವಕಾಶವನ್ನು ಕೂಡ ಕೊಡಲಿಕ್ಕೆ ಪುರುಷ ಸಮಾಜ ಹಿಂಜರಿತಾ ಇದೆ. ಎಲ್ಲಿದ್ದೇವೆ ನಾವಿನ್ನು? ಯಾವ ಕಾಲಘಟ್ಟದಲ್ಲಿ ನಾವಿದ್ದೇವೆ? ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು.
ಅದಕ್ಕೆ ನಾನು ಹೇಳುವುದು, ನಾವು ಶರಣರ ವಚನಗಳನ್ನು ಜೀವನದಲ್ಲಿಯೂ ಕೂಡ ಅಳವಡಿಸಿಕೊಂಡಾಗ, ಎಲ್ಲವನ್ನಂತೂ ಸಾಧ್ಯ ಇಲ್ಲ, ಕೆಲವನ್ನಾದರೂ ಸಹಿತ, ಕೆಲವು ವಿಚಾರಧಾರೆಗಳನ್ನಾದರೂ ಸಹಿತ ನಾವು ಗೌರವಿಸಿ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಅಂದಿನ ಶರಣರು ಕಟ್ಟಿದ ಕಲ್ಯಾಣ ರಾಜ್ಯ ಇಂದಿಗೂ ಕೂಡ ಕಾಣಲಿಕ್ಕೆ ಸಾಧ್ಯ. ಅವರು ನೀಡಿದ ಸಮ ಸಮಾಜದ ವಿಚಾರಧಾರೆ ಇಂದಿಗೂ ಪ್ರಸ್ತುತ ಆಗಲಿಕ್ಕೆ ಸಾಧ್ಯ ಅನ್ನುವುದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಹೀಗೆ ನಾನು ಮಸನ್ನಮ್ಮನವರ ವಿಚಾರಧಾರೆಗೆ ಇಂದಿನ ಯುವತಿಯರ ಬದುಕನ್ನು ಯಾಕೆ ಇಲ್ಲಿ ಉದಾಹರಿಸಿ ಹೇಳ್ತಾ ಇದ್ದೀನಿ ಅಂತಂದರೆ, ಮಹಿಳೆ ಒಬ್ಬಳು ಸುಶಿಕ್ಷಿತಳಾದ್ಲು ಅಂತಂದರೆ ಇಡೀ ಮನೆ ಸುಶಿಕ್ಷಿತಳಾದಂತೆ. ಅವರು ಕೇವಲ ತಾವಷ್ಟೇ ತಮ್ಮ ಜೀವನವನ್ನು ರೂಪಿಸಿಕೊಂಡು ಸ್ವಾರ್ಥಿಯಾಗಿ ಬದುಕುವುದಿಲ್ಲ, ತನ್ನಂತೆ ಇತರರೂ ಕೂಡ ಸುಶಿಕ್ಷಿತರಾಗಲಿ, ಇತರರ ಬದುಕೂ ಕೂಡ ಸುಗಮವಾಗಿ ಸಾಗಲಿ ಅನ್ನುವ ನಿಟ್ಟಿನಲ್ಲಿ ಪ್ರಯತ್ನಿಸ್ತಾರೆ. ಯಾಕಂದರೆ ಇಳೆಯ ಗುಣವನ್ನು ಹೊಂದಿರುವ ಮಹಿಳೆ ಬದುಕಿನಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಬೇಕು ಅಂತ ಹೊರಟಿರ್ತಾಳ. ಅಂಥವಳಿಗೆ ಯಾರಾದರೂ ಅಡ್ಡಗಾಲ ಹಾಕಿದರು ಅಂತಂದರೆ ಅವಳ ಬದುಕು ಮುಂದೆ ಸಾಗುವುದಿಲ್ಲ. ಅದಕ್ಕೆ ನಾನು ಹೇಳಿ ಹೊರಟಿರುವುದು ಏನು ಅಂತಂದರೆ, ಬದುಕಿನಲ್ಲಿ ನೀವು ವ್ರತಭ್ರಷ್ಟರಾಗಬೇಡಿ, ವ್ರತನಿಷ್ಠರಾಗಿ ಅನ್ನುವ ಮಸನಮ್ಮನವರ ವಿಚಾರವನ್ನು ಅಳವಡಿಸಿಕೊಳ್ಳಿ ಅಂತಕ್ಕಂಥದ್ದು. ಹೀಗೆ SSLC ಆದ ನಂತರ ಮದುವೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಯುವತಿಯ ಬಾಳು ಏನಾಯಿತಪ್ಪ ಅಂತಂದರೆ, ಅದು ನಮ್ಮ ಕುಟುಂಬ ಕಲ್ಯಾಣ ಇಲಾಖೆಯವರಿಗೆ ಗೊತ್ತಾಗಿ ಅವರು ಬಂದು ಮದುವೆಯನ್ನು ತಡೆದು ಅವಳಿಗೆ ಮುಂದಿನ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿದರೆ ಸರಿ, ಇಲ್ಲದಿದ್ದರೆ ನಾವು ಅವಳನ್ನು ನಮ್ಮ ಒಂದು ಇಲಾಖೆಯ ಇದರಲ್ಲಿ ಇಟ್ಕೊಂಡು ಶಿಕ್ಷಣವನ್ನು ಕೊಡಿಸ್ಬೇಕಾಗ್ತದೆ ಅಂತ ಹೆದರಿಕೆ ಹಾಕಿದಾಗ ಕುಟುಂಬಸ್ಥರು ಒಪ್ಕೊಂಡು ಅವಳಿಗೆ ಮುಂದಿನ ಶಿಕ್ಷಣದ ಒಂದು ವ್ಯವಸ್ಥೆಯನ್ನು ಮಾಡಿದರು. ಹೀಗೆ ನೋಡಿ, ಇವತ್ತಿನ ದಿನಮಾನದಲ್ಲಿಯೂ ಕೂಡ ನಮ್ಮ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ಲಿಕ್ಕೆ ಹಿಂಜರಿತಕ್ಕಂಥವ್ರು ಎಷ್ಟೋ ಜನ ಅದಾರ. ನಿಜ, ಮಹಿಳೆಯ ಒಬ್ಬ ಮನೆಯಲ್ಲಿ ಒಂದು ಹೆಣ್ಮಗಳು ಹುಟ್ಟಿದ್ಲು ಅಂದರೆ ಜವಾಬ್ದಾರಿಗಳು ಹೇಗೆ ಜವಾಬ್ದಾರಿಗಳು ಹೆಚ್ಚಿರ್ತಾವ ಅಂತಂದ್ರೆ, ಅವಳು ಬೇಜವಾಬ್ದಾರಿ ಹೆಣ್ಮಗಳು ಅಂತ ಜವಾಬ್ದಾರಿಗಳು ಹೆಚ್ಚಿರುವುದಿಲ್ಲ, ಅವಳ ರಕ್ಷಣೆಯನ್ನು ಮಾಡಬೇಕಾಗಿ. ಯಾಕಂದರೆ ಇವತ್ತು ನೋಡ್ತೀವಿ ನಾವು ಎಲ್ಲೆಲ್ಲೋ ಏನೇನನ್ನೋ ಕೇಳ್ತಿರ್ತೀವಿ, ಪೇಪರ್ನಲ್ಲಿ ನೀವು ಸುದ್ದಿಗಳನ್ನು ನೋಡಿರ್ತೀರಿ, ನಮ್ಮ TV ಚಾನಲ್ಗಳಲ್ಲಿ ಸಾಕಷ್ಟು ಸುದ್ದಿಗಳನ್ನು ಕಂಡಿರ್ತೀರಿ. ಅಲ್ಲಿ ಅತ್ಯಾಚಾರ, ಇಲ್ಲಿ ಬಲಾತ್ಕಾರ ಅಂತಕ್ಕಂಥದ್ದು ಎಲ್ಲಿಗೆ ಬಂತು ನಮ್ಮ ಸಮಾಜ? ಮಹಿಳೆಗೆ ಇನ್ನೂ ಸುಭದ್ರವಾಗಿರ್ತಕ್ಕಂಥ ಸ್ಥಾನ ಇಲ್ವೇ? ಮಹಿಳೆಗೆ ಇನ್ನೂ ರಕ್ಷಣೆ ಇಲ್ವೇ? ಅವಳು ಧೈರ್ಯದಿಂದ ಬದುಕ್ತಕ್ಕಂಥ ವಾತಾವರಣ ಇಲ್ವೇ ಅಂಥೇಳಿ ವಿಚಾರ ಮಾಡಿರ್ತಕ್ಕಂಥ ತಂದೆ ತಾಯಂದಿರು ಆಯಿತು, ಅವಳನ್ನು ಗಂಡನ ಮನೆಗೆ ಕಳಿಸಿ ಅವಳಿಗೊಂದು ಬದುಕನ್ನು ನಾವು ರೂಪಿಸೋಣ ಅಂದಿರ್ತಾರ. ಅದಕ್ಕೆ ಈ ರೀತಿ ಎಲ್ಲ ಘಟನೆಗಳಾಗ್ತಿರ್ತಾವ. ಇಲ್ಲಿ ನಾವೇ ಯುವತಿಯರು ಆತ್ಮಸ್ಥೈರ್ಯವನ್ನು ತಂದುಕೊಳ್ಬೇಕು.
ಎಲ್ಲಿಯ ತನಕ ನಮ್ಮ ಆತ್ಮಸ್ಥೈರ್ಯ ನಮ್ಮೊಂದಿಗಿರುವುದಿಲ್ವೋ ಅಲ್ಲಿಯ ತನಕ ನಮ್ಮ ಬದುಕು ಸುಭದ್ರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಅಂಥ ಆತ್ಮಸ್ಥೈರ್ಯದ ಮಾತುಗಳನ್ನು, ಅಂಥ ಒಂದು ಧೈರ್ಯದ ನುಡಿಗಳನ್ನು, ಅಂಥ ಒಂದು ದಿಟ್ಟತೆಯ ಮಾರ್ಗವನ್ನು ತೋರಿರ್ತಕ್ಕಂಥವರು ನಮ್ಮ ಶರಣೆಯರು. ಅಂಥವರಲ್ಲಿ ಅಗ್ರಗಣ್ಯಳಾಗಿ ನಿಲ್ತಕ್ಕಂಥವಳು ಮಸನಮ್ಮ. ನೋಡ್ರಿ, ಬಹಳ ಜನ ಹೇಳ್ತಿರ್ತಾರೆ ತುಸು ತಿನ್ನಬೇಕು, ಆದರೆ ಅದು ಕಸುವನ್ನು ಕೊಡುವಂತಹ ಆಹಾರ ಆಗಿರಬೇಕು ಅಂತಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ತಿಂದರೂ ಸಹಿತ ಶಕ್ತಿಯುತವಾದ ಆಹಾರವನ್ನು ನೀವು ತಿನ್ನಿರಿ ಅಂತ. ಹಂಗೆ ಸ್ವಲ್ಪ ಬರೆದಾರ, ಒಂದೇ ಒಂದು ವಚನವನ್ನು ಬರೆದರೂ ಅತ್ಯಂತ ಪ್ರಭಾವಶಾಲಿಯಾದ ವಚನವನ್ನು ನಮ್ಮ ಮಸನಮ್ಮನವರು ರಚನೆ ಮಾಡ್ಯಾರ ಅಂತಕ್ಕಂಥದ್ದು. ನೋಡ್ರಿ, ಎಷ್ಟು ವ್ರತ ಅಂತಂದ್ರೇ ಭಾಳ ಜನ ಏನು ತಿಳ್ಕೊತೀವಿ ನಾವು, ದೇವರ ಹೆಸರಿನಲ್ಲಿ ಮಾಡ್ತಕ್ಕಂಥ ಒಪ್ಪತ್ತು, ಅಥವಾ ದೇವರ ಹೆಸರಿನಲ್ಲಿ ಒಂದೇ ಹೊತ್ತು ಊಟ ಮಾಡುವುದು, ದೇವರ ಹೆಸರಿನಲ್ಲಿ ಉಪವಾಸ ಇರುವುದು, ದೇವರ ಹೆಸರಿನಲ್ಲಿ ನಾವು ಯಾವುದ್ಯಾವುದೋ ಸೇವೆಗಳನ್ನು ಕೈಕೊಳ್ಳುವುದು, ಹೀಗೆ ಅಂತ ತಿಳ್ಕೊತೀವಿ. ಆದರೆ ಇಲ್ಲಿ ವ್ರತ ಅಂತಂದರೆ ನಾವು ದೇವರ ಹೆಸರಿನಲ್ಲಿ ನಮ್ಮ ದೇಹವನ್ನು ದಂಡಿಸುವುದು ಅಲ್ಲ. ವ್ರತ ಅಂತಂದರೆ ನಮ್ಮ ಮಾನಸಿಕ ಸ್ಥಿರತೆಯನ್ನು ಕಾಪಾಡಿಕೊಂಡು ನಮ್ಮ ಬದುಕನ್ನು ಸುಂದರ ಸರಳವಾಗಿ ರೂಪಿಸಿಕೊಳ್ಳುವುದೇ ವ್ರತ. ಅದರಲ್ಲೂ ನಮ್ಮ ಶರಣರ ದೃಷ್ಟಿಯಲ್ಲಿ ವ್ರತ ಅಂತಂದರೆ ಗುರು, ಲಿಂಗ, ಜಂಗಮಕ್ಕೆ ನಿಷ್ಠರಾಗಿರುವುದು ಅನ್ನೋದನ್ನು ನಾನು ಪೂರ್ವದಲ್ಲೇ ಹೇಳೀನಿ. ಹಾಗೆಯೇ ನಡೆದುಕೊಳ್ಳುವುದಕ್ಕೆ ನಾವು ವ್ರತ. ಅದಕ್ಕೆ ನಾಯಿ, ನಾರಂಗ ಅಂತಕ್ಕಂಥ ಉದಾಹರಣೆಗಳನ್ನು ನೀಡಿ ಇಲ್ಲಿ ಮಸನಮ್ಮನವರು ಹೇಳ್ತಾರೆ, ನಿಕೃಷ್ಟವಾಗಿರ್ತಕ್ಕಂಥ ನೀವು ಜೀವನವನ್ನು ನಡೆಸಬೇಡ್ರಿ, ಕೀಳಾದ ಜೀವನವನ್ನು ನೀವು ನಡೆಸಬೇಡ್ರಿ, ಸತ್ಯಶರಣರು ಹೇಳಿರ್ತಕ್ಕಂಥ ಮಾರ್ಗದಲ್ಲಿ ಮುನ್ನಡೆಯಿರಿ, ಒಳ್ಳೆಯ ವಿಚಾರಧಾರೆಗಳನ್ನು ಬದುಕಿನಲ್ಲಿ ರೂಪಿಸಿಕೊಳ್ಳಿ ಅನ್ನುವುದನ್ನು ಇಲ್ಲಿ ಕಾಣ್ತೀವಿ ಅಂತಕ್ಕಂಥದ್ದು. ಹೀಗೆ ಬಹಳ ಅದೊಂದೇ ಒಂದು ವಚನನೇ, ಮಸನಮ್ಮನವರ ಒಂದೇ ಒಂದು ವಚನನೇ ನಮಗೆ ಅನೇಕ ನೀತಿ ಮಾರ್ಗವನ್ನು ಹೇಳಿಕೊಡ್ತಕ್ಕಂಥದ್ದು ಅಂತ. ನೋಡ್ರಿ, ನಾಯಿಗೆ ನಾರಂಗ ಒಕ್ಕುವುದೇ ಅಂತ ನಾನು ಹೇಳಿದಾಗ ನಾಯಿ ಅನ್ನುವ ಪ್ರಾಣಿಯ ಬಗ್ಗೆ ನಾನಂತೂ ಹೇಳಿದೆ, ನೀವು ತಿಳ್ಕೊಂಡಿರಿ. ನಾರಂಗ ಅಂದರೆ ಏನು? ನಾರಂಗ ಅಂತಂದರೆ ಇಲ್ಲಿ ಕಿತ್ತಳೆ ಹಣ್ಣು. ನಾವು ನೀವು ಎಲ್ಲಾದರೂ ನಾಯಿ ಕಿತ್ತಳೆ ಹಣ್ಣನ್ನು ತಿನ್ನುವುದನ್ನು ನೋಡಿವಾ? ಇಲ್ಲಲ್ಲ. ನಾಯಿಗೆ ನಾರಂಗ ಒಪ್ಪುವುದಿಲ್ಲ ಅಂತಕ್ಕಂಥದ್ದು. ಒಬ್ಬ ಡಾಂಭಿಕ ಭಕ್ತ ಆತ ತೋರಿಕೆಗಾಗಿ ಭಕ್ತಿಯನ್ನು ಮಾಡ ಹೊರಟ್ರ, ತೋರಿಕೆಗಾಗಿ ಲಿಂಗವನ್ನು ಧರಿಸಿದ್ರೆ, ತೋರಿಕೆಗಾಗಿ ಆತ ಜಂಗಮ ಸೇವೆಯನ್ನು ಮಾಡ ಹೊರಟ ಅಂದ್ರೆ ಅದು ನಮ್ಮ ದೇವರಿಗೆ ಅಥವಾ ನಮ್ಮ ಲಿಂಗಕ್ಕೆ ಒಪ್ಪದ ಮಾತು ಅನ್ನುವುದನ್ನು ನಾಯಿಗೆ ನಾರಂಗ ಒಕ್ಕುವುದೇ ಅನ್ನುವ ಸಾಲಿನಲ್ಲಿ ನಾವಿದನ್ನು ಕಾಣ್ತೀವಿ ಅಂತ. ಯಾರ ಯಾರ ಯೋಗ್ಯತೆಗೆ ಯಾವುದು ಸರಿ ಹೊಂದುವುದೋ ಅದನ್ನೇ ಅವರು ಮಾಡಬೇಕಾಗ್ತದ ಅಂತಕ್ಕಂಥದ್ದು. ಸುಮ್ಮನೆ ಹಣೆಯ ಮೇಲೆ ವಿಭೂತಿಯನ್ನು ಧರಿಸಿಕೊಂಡು, ಕೊರಳಲ್ಲಿ ರುದ್ರಾಕ್ಷಿಯನ್ನು ಹಾಕಿಕೊಂಡು ನಾನೊಬ್ಬ ಭಕ್ತ ಅಂತ ಹೊರಟ್ರೆ ಅದು ಆತನಿಗೇನೋ ಸರಿ ಅನಿಸಿರಬಹುದು, ಆದರೆ ನೋಡೋರಿಗೆ ಆಗಲೇ ಗೊತ್ತಾಗ್ಬಿಡ್ತದ ಆತನ ಒಬ್ಬ ಡಾಂಭಿಕ ಭಕ್ತ ಅಂತ. ಹಾಗೆಯೇ ನಾವು ಕೂಡ ಬದುಕಿನಲ್ಲಿ ತೋರಿಕೆಗೊಂದು ಒಳಮನಸ್ಸಿನಲ್ಲೊಂದು ಮಾಡಬಾರ್ದು. ನಮ್ಮ ಮನಸ್ಸು ಏನು ಹೇಳ್ತದನೋ ಅದನ್ನೇ ನಾವು ಮಾಡಬೇಕು. ಒಳ್ಳೆಯ ವಿಚಾರಧಾರೆಗಳನ್ನೇ ಸದಾ ನಾವು ಪಾಲಿಸಿಕೊಂಡು ಹೋಗಬೇಕು. ಯಾಕಂದರೆ ಇವತ್ತಿನ ಸಮಾಜ ಹೇಗದ ಅಂತಂದ್ರೆ ಒಂದು ಒಳ್ಳೆಯ ದಾರಿಯಲ್ಲಿ ಹೋಗ್ತಕ್ಕಂಥವನನ್ನು ಹೇಗೋ ಮಾಡಿ ಕೆಟ್ಟ ದಾರಿಗೆ ತರ್ತಕ್ಕಂಥವ್ರು ಸಾಕಷ್ಟು ಜನ ಅದಾರ. ಒಬ್ಬರ ಯಶಸ್ಸನ್ನು ಸಹಿಸಿದವರು ಅನೇಕ ಜನರನ್ನು ನಾವು ಕಾಣ್ತೀವಿ. ಆದ್ರೆ ಇನ್ನೊಬ್ಬರ ಯಶಸ್ಸಿನಲ್ಲಿನೇ ಸಂತಸ ಪಡುವವರ ಬದುಕು ಉನ್ನತವಾಗಿರ್ತದೆ. ಯಾವಾಗಲೂ ಇನ್ನೊಬ್ಬರ ಯಶಸ್ಸಿಗೆ ನೀವು ಹರಸ್ರಿ, ಯಾವಾಗಲೂ ಇನ್ನೊಬ್ಬರ ಯಶಸ್ಸನ್ನು ಹಾರೈಸ್ರಿ, ಹೊರತಾಗಿ ಇನ್ನೊಬ್ಬರನ್ನು ನೀವು ಕಾಲೆಳೆಯುವ ಪ್ರಯತ್ನವನ್ನು ಮಾಡಬೇಡ್ರಿ. ಯಾಕಂದರೆ ಸಾಧನೆಯ ಮಾರ್ಗದಲ್ಲಿ ಹೊರಟಿರ್ತಕ್ಕಂಥ ಒಬ್ಬ ಸಾಧಕ ಬದುಕಿನಲ್ಲಿ ಸಾಕಷ್ಟು ಗುರಿಗಳನ್ನು ಇಟ್ಕೊಂಡಿರ್ತಾನೆ. ಆತನ ಗುರಿಗಳು ಮುಂದೆ ಸಾಗಲಿ ಅನ್ನುವ ರೀತಿಯಲ್ಲಿ ನಾವು ಅವನನ್ನು ಪ್ರೋತ್ಸಾಹಿಸಬೇಕೇ ಹೊರತಾಗಿ ಆತನ ಆಸೆಗಳಿಗೆ ತಣ್ಣೀರೆರಚುವ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥದ್ದು. ನೋಡ್ರಿ, ಬದುಕು ಸರಳ ಆಗಬೇಕಾಯಿತು ಅಂತಂದರೆ, ಬದುಕು ಸುಂದರ ಆಗಬೇಕಾದ್ರೆ, ನೆಮ್ಮದಿಯ ಬದುಕು ನಮ್ಮದಾಗಬೇಕಾದ್ರೆ ನಾವು ಬದುಕಿನಲ್ಲಿ ಕೆಲವೊಂದಿಷ್ಟು ನಿಯಮಗಳನ್ನು, ಕೆಲವೊಂದಿಷ್ಟು ವಿಚಾರಧಾರೆಗಳನ್ನು ಅನುಸರಿಸಬೇಕಾಗ್ತದೆ. ಅದಕ್ಕೆ ಇಲ್ಲಿ ಭಾಳಷ್ಟು ಸಲ ನಮಗೆ ನೆನಪಾಗುವುದೇನು ಅಂತಂದ್ರೆ BASAVANNA ನವರ ವಚನ, ಸಪ್ತ ನೀತಿಗಳನ್ನು ಹೇಳಿರ್ತಕ್ಕಂಥ ವಚನ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತಮ್ಮೆಲ್ಲರಿಗೂ ಗೊತ್ತಿರುವ ಅತ್ಯಂತ ಪ್ರಭಾವಿ ವಚನ ಇದು. ಇದರಲ್ಲಿ ಸಪ್ತ ಸೂತ್ರಗಳನ್ನು ತಾವು ಅರಿತುಕೊಂಡ್ರಿ ಅಂತಂದರೆ ಬದುಕು ಸರಳ ಆಗ್ತೈತಿ ಅಂತಕ್ಕಂಥದ್ದು. ಅದನ್ನೇ ಅವರು ಸಪ್ತ ಸೂತ್ರಗಳನ್ನು ಆ ರೀತಿ ಹೇಳಿದರು. ಇಲ್ಲಿ ಮಸನಮ್ಮನವರು ವಚನ ಭ್ರಷ್ಟತೆಯ ಕುರಿತಾಗಿ ಹೇಳ್ತಾ ಇರ್ತಾರೆ. ನೀವು ವ್ರತನಿಷ್ಠರಾಗಿ ಬದುಕ್ರಿ, ನೀವು ಬದುಕಿಗೆ ಯಾವುದೇ ಒಂದು ರೀತಿಯ ಹೊಂದಾಣಿಕೆಯನ್ನು ಮಾಡಿಕೊಳ್ಳದಿದ್ದರೂ ಇತರರಿಗೆ ಮಾತ್ರ ಕೆಡುಕಾಗದ ಬದುಕು ನಿಮ್ಮದಾಗಬೇಕು ಅನ್ನುವುದನ್ನು ನಾವು ಮಸನಮ್ಮನವರ ವಚನದಲ್ಲಿ ಕಾಣ್ತೀವಿ ಅಂತಕ್ಕಂಥದ್ದು. ಕೇವಲ ಮಸನಮ್ಮ ಅಷ್ಟೇ ಅಲ್ಲ, ಹೇಳಿದ್ನಲ್ಲ ನಾನು, ಅಕ್ಕಮ್ಮ ಅಂತಕ್ಕಂಥ ಒಬ್ಬ ವಚನಗಾರ್ತಿ ಬರ್ತಾರ, ಅಮುಗೆ ರಾಯಮ್ಮ ಅಂತಕ್ಕಂಥ ಒಬ್ಬ ವಚನಗಾರ್ತಿ ಬರ್ತಾರ. ಹೀಗೆ ಅನೇಕ ವಚನಗಾರ್ತಿಯರು, ಮಹಿಳಾ ವಚನಗಾರ್ತಿಯರ ಪಡೆಯೇ ನಮ್ಮಲ್ಲಿ ಇತ್ತು. ಅಂಥ ಎಲ್ಲ ವಚನಗಾರ್ತಿಯರು ಉನ್ನತವಾದ ವಿಚಾರಗಳನ್ನು ಹೇಳಿ ತಮ್ಮ ವಚನಗಳ ಮೂಲಕ ನಮಗೊಂದು ಒಳ್ಳೆಯ ಸಂದೇಶವನ್ನು ನೀಡಿದಾರ. ಅವರ ಹೇಳಿದ ವಚನಗಳನ್ನು, ಅವರು ಹೇಳಿದ ಒಂದು ನೀತಿಗಳನ್ನು ನಮ್ಮ ಬದುಕಿನಲ್ಲಿ ನಾವು ಅಳವಡಿಸಿಕೊಂಡದ್ದಾದ್ರೆ ನಮ್ಮ ಬದುಕು ಸರಳ ಸುಂದರ ಬದುಕಾಗ್ತದ. ನಾವು ವ್ರತನಿಷ್ಠರಾಗಿ ಬಾಳಬೇಕು, ವ್ರತಭ್ರಷ್ಟರಾಗಿ ಬಾಳಬಾರದು ಅನ್ನುವ ಸಂದೇಶವೇ ಮಸನಮ್ಮನವರದು. ನಾನು ಪ್ರಾರಂಭದಲ್ಲಿ ತಮ್ಮೆಲ್ಲರಿಗೂ ಎಡೆಮಠದ ನಾಗಿದೇವಯ್ಯನ ಪುಣ್ಯಸ್ತ್ರೀ ಮಸನಮ್ಮ ಅನ್ನೋದನ್ನು ಹೇಳಿದೆ. ಕೊನೆಯಲ್ಲಿ ಒಂದೆರಡು ಸಾಲಿನಲ್ಲಿ ನಾನು ಎಡೆಮಠದ ನಾಗಿದೇವಯ್ಯ ಯಾರು ಅನ್ನುವುದನ್ನು ಇಲ್ಲಿ ಹೇಳ್ತೀನಿ. ಎಡೆಮಠದ ನಾಗಿದೇವಯ್ಯನ ಕಾಲಘಟ್ಟ 1170 ಅಂಥೇಳಿ ನಮ್ಮ ವಿದ್ವಾಂಸರು ಗುರುತಿಸ್ತಾರೆ. 12ನೇ ಶತಮಾನದಲ್ಲಿನೇ BASAVANNA ನವರ ಸಮಕಾಲೀನರಾಗಿರ್ತಕ್ಕಂಥ ಶರಣ ಇವರು ಎಡೆಮಠದ ನಾಗಿದೇವಯ್ಯ ಅನ್ನೋರು. BASAVANNA ನವರ ಪ್ರಭಾವಕ್ಕೊಳಗಾದವರು ಎಡೆಮಠದ ನಾಗಿದೇವಯ್ಯ ಅಂತೇನೆ ಅವರ ಪುಣ್ಯಸ್ತ್ರೀ, ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಮಸನಮ್ಮನವರೂ ಕೂಡ ಅವರ ವಿಚಾರಧಾರೆಗಳನ್ನು ಒಪ್ಪಿಕೊಂಡು ಇಷ್ಟಲಿಂಗ ಪೂಜಾನಿಷ್ಠರಾಗಿ ಗುರುಗಳನ್ನು ಗೌರವಿಸ್ತಾ ಜಂಗಮ ಸೇವೆಯನ್ನು ಮಾಡ್ತಾ ಕಲ್ಯಾಣದಲ್ಲಿ ಇದ್ದಿರ್ತಕ್ಕಂಥ ಒಬ್ಬ ಶರಣೆ. ಇವರು ಚಿಮ್ಮಲಿಗೆಯಲ್ಲಿ ನೆಲೆಸಿರ್ತಕ್ಕಂಥವರು. ಅಲ್ಲಿಂದ ಅವರು ಧರ್ಮ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ರು ಅಂತಕ್ಕಂಥದ್ದು. ಅವರ ಜೊತೆ ಜೊತೆಗೇ ಅವರ ಪತ್ನಿಯಾಗಿರ್ತಕ್ಕಂಥ ಮಸನಮ್ಮನವರು ಕೂಡ ಧರ್ಮ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ರು. ಹೀಗೆ ಪತಿಯೊಂದಿಗೆ ಪತಿಯ ವಿಚಾರಧಾರೆಗಳನ್ನು ಗೌರವಿಸ್ತಾ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎಂಬ ಶರಣರ ಮಾತಿನಂತೆ ನಡ್ಕೊಂಡು ಬಂದಿರತಕ್ಕಂಥವ್ರು ಮಸನಮ್ಮನವರು ಅನ್ನುವುದನ್ನು ಈ ಸಂದರ್ಭದಲ್ಲಿ ನಾವು ನೋಡಬಹುದು. ವೈಚಾರಿಕ ವಿಚಾರಧಾರೆಯ ವಚನಗಳು ಹೇಗೆ ಕಲ್ಯಾಣದಲ್ಲಿ ಅಂದು ರಚಿಸಲ್ಪಟ್ಟವೋ ಹಾಗೆಯೇ ವೈಚಾರಿಕ ಪ್ರಜ್ಞೆ ಇಂದಿನ ಜನರಲ್ಲಿಯೂ ಕೂಡ ಬೆಳೆಯಲಿ, ಇಂದಿನ ಜನರಿಗೂ ಕೂಡ ಅವರ ವಿಚಾರಧಾರೆಗಳು ಮಾರ್ಗದರ್ಶನ ಆಗಲಿ ಅಂಥೇಳಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಬಸವ ಟಿವಿಯವರು ಇವತ್ತು ತಮ್ಮ ಮುಂದೆ ಈ ಎಡೆಮಠದ ನಾಗಿದೇವಯ್ಯಗಳ ಪುಣ್ಯಸ್ತ್ರೀಯವ ಆಗಿರ್ತಕ್ಕಂಥ ಮಸನಮ್ಮನವರ ಕುರಿತಾದ ಒಂದು ಪ್ರವಚನವನ್ನು ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಹೇಳಿದ್ದಾರೆ. ಬಹಳ ಸಂತೋಷದ ವಿಚಾರ. ನನ್ನ ಒಂದು ವಿಚಾರವನ್ನು ಇಲ್ಲಿಗೆ ಹೇಳಿ ನನ್ನ ಒಂದು ಉಪನ್ಯಾಸಕ್ಕೆ ನಾನು ಕೊನೆಯನ್ನು ಹಾಡ್ತೀನಿ. ಶರಣು ಶರಣಾರ್ಥಿಗಳು.